ಇನ್ನೂ ಒಂದು ಭಾಳ ಇವ ಇಂಟ್ರೆಸ್ಟಿಂಗ್ ತೋರಿಸ್ತೀನಿ ನೋಡಿ. ಹೆಂಗೆ ಯಾರೋ ಒಬ್ಬರು ಹೇಳಿರಬೇಕು ನಮ್ಮ ವಿರೋಧ ಪಕ್ಷದ ನಾಯಕರಿಗೆ, ಇದು ನೀ ನೀವು ನನಗೆ ಸಲಹೆ ಕೊಡ್ಬೇಕು ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ನಾನು ಇನ್ಮಿಂದ ಮೇಲಿಂದ ನಾರಾಯಣ ಸ್ವಾಮಿ ಅವರಿಗೆ ಏನಂತ ಕರಿಬೇಕು ಅಂತ.
ನಾನೇ ನಾರಾಯಣ ಕೇಳ್ಬೇಕಾ? ಪ್ರಧಾನಮಂತ್ರಿ ನಾರಿ ಬಗಳೋರು ರೀ ಬಾವು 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 ಅಂತ ಬಗಳಲ್ವಾ? ಬಹಳಷ್ಟು ಜನರು ಬಹಳ ವ್ಯಾಖ್ಯಾನಗಳನ್ನ ಮಾಡಿದ್ದಾರೆ. ನಾಯಿ ಅಂದ ತಕ್ಷಣವೇ ಅದೊಂದು ಪ್ರಾಣಿ ಇರ್ಬೋದು. ನಾಯೇ ನಾರಾಯಣ, ನಾರಾಯಣ ಅಂತಾರೆ. ನನ್ನ ಹೆಸರು ನಾರಾಯಣ ಸ್ವಾಮಿ, ಅದರಲ್ಲೆಲ್ಲ ಇದೆ. ಬಹಳಷ್ಟು ಜನರು ಬಹಳ ವ್ಯಾಖ್ಯಾನಗಳನ್ನ ಮಾಡಿದ್ದಾರೆ.
ಮತ್ತೊಮ್ಮೆ ಕೇಳಿ.
ನಾಯಿ ಅಂದ ತಕ್ಷಣವೇ ಅದೊಂದು
ಪ್ರಾಣಿ
ಪ್ರಾಣಿ ಇರ್ಬೋದು. ನಾಯೇ ನಾರಾಯಣ,
ನಾಯೇ ನಾರಾಯಣ, ನಾನು ನಾರಾಯಣ ಸ್ವಾಮಿ
ನಾರಾಯಣ ಅಂತಾರೆ. ನನ್ನ ಹೆಸರು ನಾರಾಯಣ ಸ್ವಾಮಿ,
ಅಂದರೆ ನನ್ನ ನನಗೇನಕ್ಕೆ ನಿಮ್ಮ ಸಲಹೆ ಬೇಕಂದರೆ, ಇವ್ರ ಪ್ರಕಾರ ಇದು ಒಂದು ಪರ್ಯಾಯ ಪದ, ಸಮಾನಾರ್ಥಕವಾದಂಥ ಪದ.
ಅದರಲ್ಲೆಲ್ಲ ಇದೆ.
ಸೊ ನಾರಾಯಣ ತೆಗೆದ್ಬಿಟ್ಟು ಇದು ಇಟ್ಕೊಂಡು ಓಡಾಡಿದ್ರೆ ಒಳ್ಳೇದಲ್ಲ, ನಮಗೆಲ್ಲರಿಗೂ ಕ್ಲಾರಿಟಿ ಸಿಕ್ಬಿಡುತ್ತೆ. ನಾಳೆಯಿಂದ ನಾರಾಯಣ ಸ್ವಾಮಿ ಅವರಿಗೆ ಏನು ಕರಿಬೇಕು ಅಂದ್ಬಿಟ್ಟು ದಯವಿಟ್ಟು ಅವ್ರು ಸ್ಪಷ್ಟಪಡಿಸ್ಲಿ. ನಾನು ಹೇಳಿದ್ದಲ್ಲ ಅಪ್ಪ, ಆಮೇಲೆ ಮತ್ತೆ ಇನ್ನೊಂದು ಕಾಂಟ್ರವರ್ಸಿ ಬೇಡ ನನಗೆ, ಅದಕ್ಕೆ ನಿಮ್ಮ ಮುಂದೆ ಇಟ್ಟಿದ್ದೀನಿ. ದಯವಿಟ್ಟು ಇದನ್ನು ಕ್ಲಾರಿಫಿಕೇಷನ್ ಕೊಟ್ಟು ಅಫಿಡವಿಟ್ ಹಾಕಬೇಕಾದ್ರೆ ನಾನೇ ಹಾಕಿಸ್ತೀನಿ ಅಫಿಡವಿಟ್ಟು. ಹೇಳ್ಬಿಡ್ಲಿ ಏನು ಕರಿಬೇಕು ಅವರಿಗೆ. ನಾಯಿಯೇ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ, ನಾಳೆಯಿಂದ ನಿಮಗೇನು ಕರಿಬೇಕು, ದಯವಿಟ್ಟು ಈ ಕ್ಲಾರಿಟಿ ಕೊಡಿ. ಕೊನೆಯದಾಗಿ ನಾನು ಹೇಳ್ತಾ ಇರೋದು, ಇವರು ಬಿ ಜೆ ಪಿಯವರು ಏನೇ ಬಂದು ಕಲಬುರ್ಗಿನಲ್ಲಿ ಮಾಡಲಿ, ಜನರು ನಮ್ಗೆ ಆಯ್ಕೆ ಮಾಡಿದ್ದಾರೆ, ನಮ್ಮ ಕೆಲಸವನ್ನು ಆಯ್ಕೆ ನೋಡ್ಕೊಂಡು ಆಯ್ಕೆ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ. ಯಾಕಂದರೆ ಯಾವುದೇ ರೀತಿಯಾದಂಥ ನಿಮ್ಮ ಥರ ನಲ್ವತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ನಮ್ಮಲ್ಲಿ ಇಲ್ಲ. ಏನಿದ್ರೂ ಕೂಡ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿನೇ ಮಾಡಬೇಕು ಅಂತಾನೆ ನಮ್ಮ ಉದ್ದೇಶ ಇರೋದು. ನೀವು ಅಲ್ಲಿ ಬಂದು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು, ನೀವು ಇವತ್ತು ಅಕ್ಕಿ ಕಳ್ಳಂಗೆ ಕೊಟ್ಟಿದ್ದೀರಾ, ನಾಳೆ ಗೋ ಯಾರಿಗಾನ ಬೇರೆಯವ್ರಿಗೆ ಕ ಯಾರೋ ಬೇರೆ ದೊಡ್ಡ ಕಳ್ಳಂಗೆ ಕೊಡ್ತೀರೋ ಚಿಕ್ಕ ಕಳ್ಳಂಗೆ ಕೊಡ್ತೀರೋ ಗೊತ್ತಿಲ್ಲ. ಯಾರಿಗೇನೇ ಕೊಟ್ಟರು ಕೂಡ ಚಿತ್ತಾಪುರ ಜನರು ಅಭಿವೃದ್ಧಿ ಪರಾನೇ ವೋಟ್ ಮಾಡೋದು. ಕಲಬುರ್ಗಿ ಜನರು ಏನಾದರೂ ಅಭಿವೃದ್ಧಿ ನಿರೀಕ್ಷೆ ಇದ್ದರೆ ಅದು ಬರೇ ಕಾಂಗ್ರೆಸ್ ಪಾರ್ಟಿಯ ನಿರೀ ಕಾಂಗ್ರೆಸ್ ಪಾರ್ಟಿಯಿಂದ ಮಾತ್ರ ನಿರೀಕ್ಷೆ ಇಟ್ಟಿದೆ, ನಿಮ್ಮಿಂದ ಇಟ್ಟಿಲ್ಲ. ಆದ್ದರಿಂದ ಕೊನೆಯದಾಗಿ ಮತ್ತೊಮ್ಮೆ ನಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಹೇಳ್ತಾ ಇದ್ದೀನಿ, ಫಸ್ಟು ನೀವು ನೈತಿಕತೆ ತೋರಿಸಿ. ನನಗೆ ನೀವು ಕ್ಷಮೆ ಕೇಳೋದು ಬೇಡ, ಏನು ಬೇಡ, ನೀವು ನೀವೇ ಒಪ್ಕೊಂಡಿದ್ದೀರಲ್ಲ, ಹಾಗೆ ಹೇಳ್ದ್ನಪ್ಪ ಈಗ ತಪ್ಪೇನಿದೆ, ಅದೆಲ್ಲ ವಾಪಸ್ ತಗೊಂಡು ನೀವು ವಿಷಾದ ವ್ಯಕ್ತಪಡಿಸಿದ್ದೀರಿ, ನೀವೇ ಹೇಳ್ತಾ ಇದ್ದೀರಾ.
ಫಸ್ಟು ನೀವು ರಾಜೀನಾಮೆ ಕೊಡಿ ಸಾವರ್ಕರ್ ವಿಚಾರದಲ್ಲಿ, ಅದಾದಮೇಲೆ ಮುಂದೆ ನಿಮಗೆ ಜನರು ಗೌರವಿಸಬೇಕು, ನಮ್ಮ ಪಕ್ಷದಿಂದ ಗೌರವ ಕಾ ಗೌರವ ಬೇಕು, ನನ್ನಿಂದ ನಿಮಗೆ ಗೌರವ ಬೇಕು ಅಂದರೆ ಫಸ್ಟ್ ರಾಜೀನಾಮೆ ಕೊಡಿ. ಅವಾಗ ನಾನು ಹೇಳ್ತೀನಿ, ಎಲ್ಲಪ್ಪ ಮಾತಿಗೆ ಬದ್ಧ ಬದ್ಧ ಇದ್ದಾನೆ ಮನುಷ್ಯ, is a man of his word, Baba ಸಾಹೇಬ್ರ ಅನ್ವಾಯಿ, ಸಂವಿಧಾನದ ಏನು ಅನ್ವಾಯಿ ಅಂತ ಅಂದ್ಕೊಂಡು ನಾ ಗೌರವ ಕೊಡ್ಬೋದು. ಕಲಬುರ್ಗಿನಲ್ಲಿ ಒಂದು ಬ ಒಂದು ನಾಲ್ಗೆ, ಬೆಂಗಳೂರಿನಲ್ಲಿ ಒಂದು ನಾಲ್ಗೆ, ರಾಜಾರೋಷವಾಗಿ ಪ್ರೂವ್ ಮಾಡಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂದವರು ಇವತ್ತು ಹೋಗಿ ಅಲ್ಲಿ ಪ್ರತಿಭಟನೆ ಮಾಡಿ ನಮ್ಗೆ ಅನ್ಯಾಯ ಆಗಿದೆ ಅಂತೆ ಸ್ಪೀಕರ್ ಹತ್ರ ಹೋಗಿದ್ದಾರೆ ಮೊನ್ನೆ. ಏನಂತ ಬರ್ದಿರ್ಬೋದು ಸರ್ ಲೆಟ್ರ್ನಲ್ಲಿ? ನನಗೆ ನಿಮ್ಮ ಹತ್ರ ಇದ್ದರೆ ಸ್ವಲ್ಪ ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ಏನಂತ ಹೋಗಿ ಹೇಳಿರೋ ಲೆಟ್ರ್ನಲ್ಲಿ ಉಲ್ಲೇಖಿಸಿದ್ದಾರೆ, ಸರ್ ನಾನು ನಾಯಿ ಅಂತ ಹೇಳಿದೆ, ಅದಕ್ಕೆ ಜನ ನನಗೆ ಬೈತಾ ಇದ್ರು, ಅದಕ್ಕೆ ನನಗೆ ಜನ ಸ್ವಲ್ಪ ಬೆನ್ನಿದ್ದೆ ಬಿದ್ದುಬಿಟ್ರು, ಅದಕ್ಕೆ ನಂದು ಹಕ್ಕುಚ್ಯುತೆ ಆಗಿದೆ ಅಂತ ಬರ್ದಿದ್ದಾರಾ? ಏನಿದು ಲಾಜಿಕ್ಕು? ಇದ್ರೆ ಏನಾದರೂ ಹಕ್ಕುಚ್ಯುತೆ ಹೇಗಾಯ್ತು ನಿಮ್ಮದು ಅದನ್ನು ಹೇಳಿ ನನಗೆ. ನೀವು ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರಿಗೆ ಅಥವಾ ಯಾರಿಗಾನ ಇರ್ಬೋದು ರೀ, ನಾಯಿ ಅನ್ಬೋದಾ? ಯಾರಿಗಾನ ಇರ್ಬೋದು. ಒಬ್ಬ ನಾಗರಿಕನ ನಾಯಿ ಅನ್ನೋಕ್ಕೆ ನಿಮಗೆ ಅಧಿಕಾರ ಇದೆಯಾ? ಆದರೆ ನಾಳೆ ನಾವು ಎಲ್ಲ ನಾಯಕರಿಗೆ, ಬಿ ಜೆ ಪಿ ನಾಯಕರಿಗೆ ನೀವು ನಾಯಿ ಹಂದಿ ಹೇಳಿದ್ರೆ ಒಪ್ಕೊಂತೀರಾ? ಆಮೇಲೆ ಬಂದು ಮತ್ತೇನೋ ಒಂದು ಪುರಾಣದ ಕತೆ ಹೇಳೋದು, ಏನು ಸರ್ ಅದು ವಿಷ್ಣು ಅವತಾರ ಒಂದಿದೆ ಅಲ್ಲ, ಅದು ವರಾಹ ಅವತಾರ, ಅದಕ್ಕೆ ಹೋಲಿಕೆ ಮಾಡಿದಪ್ಪ ಅಂದ್ಬಿಡ್ತೀನಿ. ಆಗ್ತದೇನ್ರಿ? ಏನು ಇವ್ರಿಗೆಲ್ಲ ಕಾಮನ್ ಸೆನ್ಸ್ ಇದೆಯಾ, ಲಾಜಿಕ್ ಇದೆಯಾ? ಯಾ ಕೇಶವ್ ಕೃಪನಲ್ಲಿ ಟ್ರೈನಿಂಗ್ ತೊಗೊಂಡು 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 ಇವ್ರದ್ದೆಲ್ಲ ಮೆದುಳೆಲ್ಲ ಹೋಗ್ಬಿಟ್ಟಿದೆ ಇವ್ರದ್ದು. ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ, ಲಾಜಿಕ್ ಅನ್ನೋದಿಲ್ಲ. ನೀವು ಕೇಶವ್ ಕೃಪಕ್ಕೆ ನೀವು ಅಟೆಂಡೆನ್ಸ್ ಹಾಕಕ್ಕೆ ಹೋಗಿ ಅವರಿಗೆ ಮನವೊಲ್ಸಕ್ಕೆ ಹೋಗಿ ನಿಮ್ಮ ಕ್ರೆಡಿಬಿಲಿಟಿ ಕಳ್ಕೊತಾ ಇದ್ದಾರ ರೀ ಪಬ್ಲಿಕ್ನಲ್ಲಿ. ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆಯಿಂದ ಇರೋದು ಕಲೀರಿ. ಮೊದಲು ಸಾವರ್ಕರ್ ವಿಚಾರದಲ್ಲಿ ರಾಜೀನಾಮೆ ಕೊಡಿ, ಇರೋ ಅಲ್ಪ ಸ್ವಲ್ಪ ಮರ್ಯಾದೆ ಉಳಿಸ್ಕೊಳ್ಳಿ, ಅದಾದಮೇಲೆ ಮುಂದೆ ನೋಡೋಣ. ಸೊ ಆದ್ದರಿಂದ ಇವತ್ತೇನು ಕಲಬುರ್ಗಿ ಚಲೋ ಪಿ ಎಮ್ ಏನು Priyank Kharge ಹಟಾವ್ ಅಭಿಯಾನ ಇದೆ, ಅದು ಪಿ ಎಮ್ ಕೆ ಹಟಾ ಪ್ರದ ಏನು Priyank Kharge ಹಟಾವ್ ಬಿ ಜೆ ಪಿ ಬಚಾವ್, ಪಿ ಎಮ್ ಕೆ ಹಟಾವ್ ನಾರಾಯಣ ಸ್ವಾಮಿ ಕೋ ಬಚಾವ್. ಯಾಕಂದರೆ ನನ್ನ ಪ್ರಶ್ನೆಗಳಿಗೆ ಇವ್ರ ಹತ್ರ ಉತ್ತರ ಇಲ್ಲ. ಸೊ ಆದ್ದರಿಂದ ಇವ್ರು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಕೂಡ ಜನರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೇನಾದರೂ ಗೌರವ ಇದ್ದರೆ ಅವ್ರು ಕೊಟ್ಟಂಥ ಮಾತನ್ನು ಉಳಿಸ್ಕೊಳ್ಳಿ ಅಂತ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.